ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಕಲಿಕಾಸರೆಯದಲ್ಲಿರುವಂಥ ಅಭ್ಯಾಸ ಹಾಳೆ ಪ್ರಶ್ನೆ ಉತ್ತರಗಳು ಓದುವುದು ಮತ್ತು ಹೇಳುವುದು.
ಓದ್ರಿ. ಅನಕ್ಷರತೆಗೆ ಕಾರಣಗಳು?
ಬಡತನ, ವಲಸೆ ಹೋಗುವಿಕೆ, ಮಕ್ಕಳ ದುಡಿಮೆ, ಬಾಲ್ಯ ವಿವಾಹ, ಚಿಕ್ಕ ಮಕ್ಕಳ ಪಾಲನೆಗೆ ಹಿರಿಯ ಮಕ್ಕಳ ಬಳಕೆ, ಶಿಕ್ಷಣ ಶಿಕ್ಷಣ ಕೊಡಬೇಕೆಂಬ ಆಸಕ್ತಿಯತನ, ನಿರುದ್ಯೋಗ, ವಸತಿ ವಸತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ನೀರಿನ ಸಮಸ್ಯೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು?
ಶಿವನಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರದ ಸ್ಥಾಪನೆ, ಕೋಲಾರದ ಚಿನ್ನದ ಗಣಿ ಹಾಗೂ ಬೆಂಗಳೂರಿನ ವಿದ್ಯುತ್ ಸರಬರಾಜು.
ಹ್ಮ್. ಸಾಧನೆಗಳವು?
ಐವತ್ತು ಸಾವಿರ ಸೈನಿಕರನ್ನು ಕಟ್ಟಿದನು. ಮೆಣಸು ಬೆಳೆಯುವ ಪ್ರದೇಶಗಳನ್ನು ತನ್ನ ಕೈವಶ ಮಾಡಿದನು. ಡಚ್ಚರ ಸದೆ ಡಚ್ಚರನ್ನು ಸದೆಬಡಿಯಲು ರಣತಂತ್ರಗಳನ್ನು ಹೆಣೆದನು. ಮಾರ್ತ ತಿರುವಾಂಕೂರಿನ ಮೇಲೆ ಯುದ್ಧ ಸಾರಿದ ಡಚ್ ಪಡೆಗಳನ್ನು.
ಕಂಪನಿ ಭಾರತೀಯರಾದ ಕಂಪನಿ ಭಾರತೀಯರಾದ
ಹ್ಮ್.
ಭಾರತೀಯರಾದ ಜ ಮೀರ್ ಜಾ ಮೀರ್ ಜಾಫರ್ ಬಂಗಾಳದ ನವಾಬನಾದನು.
ಹ್ಮ್.
ಕಂಪನಿ ಬಂಗಾಳದ ವ್ಯಾಪಾರದ ಅನೇಕ ಹಕ್ಕನ್ನು ಪಡೆದನು.
ಹ್ಮ್.
ಮೀರ್ ಜಾಫರ್ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ.
ದ್ವಿಪ್ರಭುತ್ವ ಪದ್ಧತಿ?
Robert Clive.
ಸಹಾಯಕ ಸೈನ್ಯ ಪದ್ಧತಿ?
Lord Dalhousie.
Lord Wellesley. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ?
Lord Dalhousie.
ಕಾಯಂ ಜಮೀನ್ದಾರ ಪದ್ಧತಿ?
Robert Clive.
Lord Cornwallis.
Lord Cornwallis.
Superintendent of police ಹುದ್ದೆ? Lord
Lord Dalhousie. Lord Wellesley.
Lord Cornwallis. ಮಹಾಮಾರಿ ಪದ್ಧತಿ?
Raj Wadiyar.
Alexander Read. ಮೈಸೂರಿನ Navratri?
Raj Wadiyar.
Raj Wadiyar. ಮಂದಗಾಮಿಗಳ ಪಾತ್ರ?
W C Banerjee, M G Ranade, go M G Ranade, Surendranath Banerjee, Gopalakrishna Gokhale. British ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ. ಪ್ರಾರ್ಥನೆ ಮತ್ತು ಇವರ ಮನ ಮನವಿ ಇವರ ಮಾರ್ಗ.
ಜನರಲ್ಲಿ
ಜನರಲ್ಲಿ ರಾಜಕೀಯ ಜನರಲ್ಲಿ ರಾಜ
ಎಚ್ಚರ.
ದೇಶದ ಕೈಗಾರಿಕೆ ಅಭಿವೃದ್ಧಿ, ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಉತ್ತಮ ಶಿಕ್ಷಣ ಕೊಡುವುದು, ಬಡತನದ ಬಗ್ಗೆ ಅಧ್ಯಯನ ಮತ್ತು ಪರಿಹಾರ.
Banerjee, M G Ranade, Surendranath, Gopalakrishna. ಶಸ್ತ್ರಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ, ಕಪ್ಪುಕೋಣೆ ದುರ ದುರ ದುರಂತ. ಸಿರಾಜುದ್ದೌಲನು ಬ ಸಿರಾಜುದ್ದೌಲನು ಯುದ್ಧದಲ್ಲಿ ಸೋತನು. ಈ ಯುದ್ಧದಲ್ಲಿ ಬಂಗ್ ಈ ಯುದ್ಧದಲ್ಲಿ ಭಾರತೀಯರಲ್ಲಿದ್ದ ಅನೈಕ್ಯತೆ, ಅಸಂಘಟನೆ ಮತ್ತು ಲೋಭಿತನವನ್ನು ಪ್ರಸ ಪ್ರಸ ಪ್ರದರ್ಶಿಸಿತು. ಜ ಮೀರ್ ಜಫರ್ ಬಂಗಾಳದ ನವಾಬನಾದನು. ಬಂಗಾಳದ ನವಾಬ. ಈ ಯುದ್ಧದಲ್ಲಿ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ಭಾರತೀಯರಿಗೆ ಕಂಪನಿಗೆ ಸೇರಿತು.
ಕಂಪನಿಗೆ.
ಸ್ತ್ರೀ ಶಕ್ತಿ ಕಾರ್ಯಕ್ರಮ ಸ್ತ್ರೀ ಶಕ್ತಿ ಕಾರ್ಯಕ್ರಮ ಅನುಷ್ಠಾನ, ವರದಕ್ಷಿಣೆ ಕಾಯ್ದೆ ನಿಷೇಧ, ವರದಕ್ಷಿಣೆ ನಿಷೇಧ ಕಾಯ್ದೆ ಅನುಷ್ಠಾನ.
ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳಾವುವು?
ಪಾಠ ಉತ್ತಮ ಶಿಕ್ಷಣ ಉತ್ತಮ ಶಿಕ್ಷಣ ಕೊಡುವುದು.
ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳಾವುವು?
ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಸ್ಥಾವರ ಜಲವಿದ್ಯುತ್ ಸ್ಥಾವರ ಸ್ಥಾಪನೆ, ಪ್ರಾಥಮಿಕ ಪ್ರಾಥಮಿಕ ಕೋಲಾರದ ಚಿನ್ನದ ಗಣಿ ಹಾಗೂ ಬೆಂಗಳೂರಿಗೆ ವಿದ್ಯುತ್ ಸರಬರಾಜು, ಪ್ರಾಥಮಿಕ ಶಿಕ್ಷಣ ಶುಲ್ಕ ರದ್ದು, ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಉತ್ತಮ.